ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡು ನೋಡ್ರಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡ್ರಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನೈತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ಇವತ್ತು ವಿಡಿಯೋದೊಳಗೆ ಏನೈತೆ ಅನ್ನೋದನ್ನ ಹೇಳ್ತೀನಿ ನೋಡ್ರಿ. ತವ್ರ ಮನೆಯಿಂದ ಉಂಡಿ ಕರ್ಚಿಕಾಯಿ ಬಂತು ನೋಡ್ರಿ. ವರ್ಷ ತವ್ರ ಮನೆಯಿಂದ ಉಂಡಿ ಕರ್ಚಿಕಾಯಿ ಎಲ್ಲ ಥರ ಕೊಟ್ಟು ಕಳಿಸ್ತಾರೆ. ಹಾಗೆ ಅಕ್ಕನ ಮಗ ತೊಗೊಂಡು ಬಂದಾನ. ಬರ್ರಿ, ಏನು ತೊಗೊಂಡು ಬಂದಾರ ನೋಡೋಣ. ಅಲ್ಲಿಡು ನೋಡ್ರಿ, ನಮ್ಮ ಅಕ್ಕನ ಮಗ ಬಂದಿದ್ದ ಈಗ ಹಬ್ಬಕ್ಕೆ ನೋಡ್ರಿ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತೆ, ಆರಾಮಿಲ್ಲ. ಹುಡುಗರು ಕೂಡ ಎಲ್ಲ ಏನು ಮಾಡ್ಕೋತ ಕುಂದಿರ್ತಾ ಅಂತೇಳಿ ನಾಗರ ಪಂಚಮಿಗೆ ತಾಯಿಯವರು ನಮ್ಮ ಅಕ್ಕಾರು ಏನೇನೋ ಮಾಡಿಕೊಟ್ಟು ಕಳ್ಸ್ಯಾರ. ಎಲ್ಲ ನೋಡೋಮ್ರಿ, ಏನೇನು ಕೊಟ್ರ ಅನ್ನೋದು ನೋಡೋಣ, ತೆಗೆದು ನೋಡೋಣ. ನಾಗರ ಪಂಚಮಿ ಅಂತೇಳಿ ತಾಯಿಯವರು ಏನೇನು ಕೊಟ್ಟಾರ ನೋಡೋಣ ಬರ್ರಿ. ನೋಡ್ರಿ, ಎಳ್ಳು ಕೊಟ್ಟಾರ, ಮೀಸಲು ಎಳ್ಳು ಕೊಟ್ಟಾರ ನೋಡ್ರಿ ನಾಗಪ್ಪಗೆ ಎರೆಯೋದಕ್ಕೆ. ಅಲ್ಲಿಂದ ಇದ್ರೊಳಗೆ ಶೇಂಗಾದ ಉಂಡೆ, ರವಾದ ಉಂಡೆ ಅವ ನೋಡ್ರಿ. ಯಾಕಂದ್ರೆ ಸ್ವಲ್ಪ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗೈತಿ, ಹೀಗಾಗಿ ತಾಯಿಯವರು ಎಲ್ಲ ಅವರೇ ಮಾಡಿಕೊಟ್ಟಾರ ನೋಡ್ರಿ. ಸ್ವಲ್ಪ ಹುಷಾರು ತಪ್ಪದಂಗೆ ಆಗೈತಿ. ಅಲ್ಲಿಂದ ಒಂದಿಷ್ಟು ಅವಲಕ್ಕಿ ಚೋಡ ಕೊಟ್ಟಾರ ನೋಡ್ರಿ. ಹಾಗೆ ಇಲ್ಲಿ ಅಗಸಿ ಹಿಂಡಿ ಕೊಟ್ಟು ಕೊಟ್ಟಾರ. ಇಲ್ಲಿ ನೋಡ್ರಿ, ಚಕ್ಲಿ ಮಾಡ್ಯಾರ ನೋಡ್ರಿ. ನಮ್ಮ ಸಿಸ್ಟ್ರು ನಮ್ಮ ತಾಯಿಯವರು ಮಾಡಿ ಚಕ್ಲಿ ಮಾಡಿಕೊಟ್ಟಾರ. ಹಾಗೆ ಒಂದಿಷ್ಟು ಸಜ್ಜಿ ರೊಟ್ಟಿ ಕೊಟ್ಟಾರ ನೋಡ್ರಿ. ಇವೆಲ್ಲ ಸಜ್ಜಿ ರೊಟ್ಟಿನೇ, ಇವೆಲ್ಲ ಕೆಳಗಡೆ ಅವಲ್ಲ, ಇವೆಲ್ಲ ಸಜ್ಜಿ ರೊಟ್ಟಿ ನೋಡ್ರಿ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಬಿಳಿಜೋಳ ರೊಟ್ಟಿನೂ ಅವ. ಹಾಗೆ ನೋಡ್ರಿ, ಇಲ್ಲಿ ಕರ್ಚಿಕಾಯಿ ಕೊಟ್ಟಾರ್ರಿ ನೋಡ್ರಿ. ಕರ್ಚಿಕಾಯಿ ಮಾಡ್ಯಾರು ನಾಗರ ಪಂಚಮಿಗೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡಿರುವಂಥ ಕರ್ಚಿಕಾಯಿ ನೋಡ್ರಿ. ಪುಟಾಣಿ ಬೆಲ್ಲದ ಕರ್ಚಿಕಾಯಿ ತುಂಬ ಚೆನ್ನಾಗಿರ್ತಾವೆ. ಹೋದ ವರ್ಷ ನಾನೇ ಮಾಡ್ಕೊಂಡಿದ್ದೆ. ಈ ವರ್ಷ ಒಂದು 2-3 ವರ್ಷ ಆತು ತಾಯಿಯವರೇ ಕೊಡ್ತಾರೆ. ಒಂದೇ ವರ್ಷ ನಾ ಮಾಡ್ಕೊಂಡಿದ್ದು. ಅದ್ರಾಗ ಈ ಸಲ ನಂಗೆ ಆರಾಮ ಬೇರೆ ತಪ್ಪಿಬಿಡ್ತು. ಹೀಗಾಗಿ ಎಲ್ಲ ತಾಯಿಯವರೇ ಮಾಡಿಕೊಟ್ಟಾರೆ ನೋಡ್ರಿ. ಇವೆಲ್ಲ ರವೆದ ಉಂಡೆ, ಎಲ್ಲ ಅವಲಕ್ಕಿ ಚೋಡ, ಅಲ್ಲಿಂದ ಚಕ್ಲಿ, ರವೆದ ಉಂಡೆ, ಶೇಂಗಾದ ಉಂಡೆ ಎಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ ನಮ್ಮ ತಾಯಿಯವರು. ನೋಡ್ರಿ, ಇವತ್ತು ಮೊದಲನೇದು ಸಂಪ ಶುಕ್ರವಾರ ನೋಡ್ರಿ. ಮಗಳು ಆರತಿ ಬೆಳಗತ್ತ ಮುಟ್ಬಾರ್ದ ನೋಡ್ರಿ. ಇಷ್ಟೊತ್ತಕ ಎಲ್ಲ ಅಡುಗೆ ಮಾಡೀವಿ. ಇನ್ನೇನು ಮಂಗಳಾರತಿ ಅದು ಮಾಡೋಣ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ
ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ, ನಮ್ಮ ಮನೆಗೆ ಬಾ.
ಕಮಲದ
ಮೊಗದವಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು.
ಪನ್ನು ಚೆಲ್ಲೋ
ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು. ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿ ಹರಿಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿ ಹರಿಸು. ಕರವನು
ಮುಗಿಯುವೆ ಆರತೀಗ ಬೆಳಗುವೆ. ಕಮಲದ ಮೊಗದವಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ ಕಮಲಿನಿ ಕರ ಮುಗಿವೆ ಬಾಮ. ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದವಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಗಳಾಗಿರೆ ಕಾರುಣ್ಯ ಮೃಗಹರ ದೇವಗೆ ವಾರಿಜೋತ್ಸವ ಶಿರವಾರಿದನು ಮಾರಹರ ಮಾದೇವಗೆ. ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ನಯನಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳ ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ಧರೆಯೊಳಧಿಕವಾದ ಸೊನಲಾಪುರದ ಸಿದ್ದಾರಾಮಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗರ ದೇವಗೆ, ನೀಲಾಯಗೆ. ಓಂ ಶ್ರೀ ಲಕ್ಷ್ಮೀ ಕಟಾಕ್ಷೆ ಜೈ, ಶ್ರೀ ಸಂಪತ್ ಲಕ್ಷ್ಮಿಗೆ ಜೈ, ಶ್ರೀ ಧನಲಕ್ಷ್ಮಿಗೆ ಜೈ, ಜಯ ಮಂಗಳಂ ಜೈ ಪಾರ್ವತೀಶ್ವರ ಮಹಾದೇವ್. ಚಂದ ಬಗ್ಗೆ ಮಾಡು. ನೋಡ್ರಿ, ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಸಂಪತ್ ಲಕ್ಷ್ಮೀ ದೇವಿದು, ಅಂದರೆ ಸಂಪತ್ ಶುಕ್ರವಾರ ದಿವಸ ಲಕ್ಷ್ಮೀ ದೇವಿದು ಪೂಜೆ ನಮ್ಮ ಮನೆಯೊಳಗೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಕ್ಕಳ ಜೊತೆ ನಾವು ಇವತ್ತು ಆಚರಣೆ ಮಾಡಿದ್ವಿ. ಹಾಗೆ ನೋಡಿರಿ, ಧನಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಎಲ್ಲ ಎಲ್ಲ ರೀತಿಯ ಕರೆಸಿಕೊಳ್ಳುವ ಈ ನಮ್ಮ ಲಕ್ಷ್ಮೀ ದೇವಿದು ಇವತ್ತು ಮೊದಲನೇ ಪೂಜೆನ ನಮ್ಮ ಮನೆಯೊಳಗೆ ಚೆನ್ನಾಗಿ ನೆರವೇರಿಸಿದೆವು. ನಿಮಗೆ ಇವತ್ತಿನ ಪೂಜೆ ಇಷ್ಟ ಆಗಿತ್ತು ಅಂದರೆ ಲಕ್ಷ್ಮೀ ದೇವಿ ನೀವು ಭಕ್ತರುಗಳಾಗಿದ್ದರೆ ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜಾಸ್ತಿ ವ್ಯೂಸ್ ಬರಲಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋದೊಳಗೆ ಸಿಗೋಣ. Take care, bye.